KSCA ಚುನಾವಣೆ ಗರಿಗೆದರಿದೆ. ವೆಂಕಟೇಶ್ ಪ್ರಸಾದ್ ಅವರು ಈ ಬಾರಿ ಒಂದು ಕಣಕ್ಕಿಳಿತಾ ಇದ್ದಾರೆ. ಅದಕ್ಕೆ ಬೆಂಬಲವನ್ನು ಲೆಜೆಂಡರಿ ಕ್ರಿಕೆಟರ್ ಅನಿಲ್ ಕುಂಬ್ಳೆ ಅವರು ಕೂಡ ಬೆಂಬಲ ವ್ಯಕ್ತಪಡಿಸ್ತಾರೆ. ನಮ್ಮ ಜೊತೆ ಅನಿಲ್ ಕುಂಬ್ಳೆ ಅವ್ರನ್ನೇ ಮಾತಾಡ್ಸೋಣ. ಸರ್, ಯಾವ ಕಾರಣಕ್ಕೆ ವೆಂಕಟೇಶ್ ಪ್ರಸಾದ್ ಅವರ ಬಣಕ್ಕೆ ಈ ಬಾರಿ ಚುನಾವಣೆ ಗೆದ್ದು ಬರಬೇಕು ಸರ್?
ಯಾವ ಕಾರಣಕ್ಕೆ ಅಂದರೆ ಎಲ್ಲ ಕಾರಣಕ್ಕೂ. ಕ್ರಿಕೆಟ್ ಸಂಸ್ಥೆ ಬೆಳಿಬೇಕು ಅಂದರೆ, ಕ್ರಿಕೆಟ್ ಬೆಳಿಬೇಕು ಅಂದರೆ ಬರೀ ಬೆಂಗಳೂರಲ್ಲಿ ಮಾತ್ರ ಅಲ್ಲ, ಇಡೀ ರಾಜ್ಯದಲ್ಲಿ ನಾವು ಏನೇನು ಆ 3 ವರ್ಷದಲ್ಲಿ 2010ರಿಂದ 13ರಲ್ಲಿ ಏನೇನು ಮಾಡ್ಕೊಂಬಂದಿದ್ವೋ ಅದೆಲ್ಲ ಇವಾಗ ನಾಶವಾಗಿದೆ. ಯಾಕಂದರೆ ಯಾವುದೂ ಮುಂದುವರೆದೇ ಇಲ್ಲ, ಯಾವುದೂ ನಡೆದಿಲ್ಲ. ಅಕಾಡೆಮಿ ಆಗಿರ್ಬೋದು ಅಥವಾ ಇನ್ಫ್ರಾಸ್ಟ್ರಕ್ಚರ್ಗಳು ಏನೇನು ಕಟ್ಟಡಗಳು ಬಂದಿತ್ತೋ ಅದೆಲ್ಲ ಇವಾಗ ಪಾಳು ಬಿದ್ದಿದೆ. ಸೊ ಅದನ್ನೆಲ್ಲ ಮತ್ತೊಮ್ಮೆ ಇವರು ರಿವೈವ್ ಮಾಡಲಿ. ನಮ್ಮ ಒಂದು ತಂಡ ಏನಿದೆಯೋ, ನಾವೆಲ್ಲ ಇದ್ದೀವಿ ಅದರಲ್ಲಿ, ಅವರು ಖಂಡಿತವಾಗಿ ನಮ್ಮ ನಮ್ಮ ಪರವಾಗಿ ಅವರು ನಿಂತ್ಕೋತಾರೆ, ಅವರು ಗೆಲ್ಲಿ ಅಂತ ನನ್ನ ಅನಿಸಿಕೆ. ಇದು ಖಂಡಿತವಾಗಿ ಮೆಂಬರ್ಸ್ ಯಾರು ವೋಟ್ ಮಾಡ್ತಾರೋ ಅವರು ನಿರಾಶೆ ಮಾಡಲ್ಲ ಅಂತ ನನ್ನ ಒಂದು ಅನಿಸಿಕೆ. ಅದನ್ನೇ ನಾನು ಕೇಳ್ಕೊತೀನಿ. ಯಾಕಂದರೆ ಬರೀ 1800 ಮೆಂಬರ್ಗಲ್ಲ ಇದು ಅಸೋಸಿಯೇಷನ್, ಬರೀ ನನಗಲ್ಲ ಅಸೋಸಿಯೇಷನ್, ಇಡೀ ರಾಜ್ಯಕ್ಕೆ, ಇಡೀ ಕ್ರಿಕೆಟ್ ಕುಟುಂಬದ ಸದಸ್ಯರಿಗೆ, ಫ್ಯಾನ್ಸ್ ಆಗಿರ್ಬೋದು ಅಥವಾ ಆಸ್ಪಿರೆಂಟ್ಸ್ ಆಗಿರ್ಬೋದು, ಎಲ್ಲ ಕನಸಿರುತ್ತೆ, ಚಿಕ್ಕ ಚಿಕ್ಕ ವಯಸ್ಸಲ್ಲಿ ಕನಸಿರುತ್ತೆ. ನಾವು ಎಲ್ಲ ಹಾಗೆ ಆಡ್ಕೊಂಬಂದಿದ್ದು. ಅವ್ರಿಗೆಲ್ಲ ಒಂದು ಅವಕಾಶ ಸಿಗಲಿ, ಸರಿಯಾದ ಒಂದು ಅವಕಾಶ. ಯಾಕಂದರೆ ಹಣೆ ಬರಹ ಏನೂ ಮಾಡೋಕ್ಕಾಗಲ್ಲ, ಅದು ಅವಕಾಶ ಸಿಗಬೇಕಷ್ಟೆ. ಇಡೀ fair representation every child should get.
Sir, ತುಂಬ ಯಂಗ್ ಕ್ರಿಕೆಟರ್ಸ್ಗೆ ನಾವು ಕ್ರಿಕೆಟಿಗೆ ಬರಬೇಕು ಅಂತ ಆಸೆ ಇದೆ. ಎಲ್ಲೋ ಒಂದು ಕಡೆ ಇನ್ನೂ ಕೂಡ ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಸರಿಯಾದ ಗ್ರೌಂಡ್ ಸಿಗ್ತಾ ಇಲ್ಲ, ಸರಿಯಾದ ಅಕಾಡೆಮಿಗಳಿಲ್ಲ. ನಿಮ್ಮ ಕಡೆಯಿಂದ ಅವು ಭರವಸೆ ಸಿಗ್ಬೋದು ಸರ್?
ಖಂಡಿತ, ಯಾಕಂದರೆ ನಾವಿದ್ದಾಗ ಅದೇ ಮಾಡಿದ್ದು. ಹುಬ್ಳಿ ಆಗಿರ್ಬೋದು ಅಥವಾ ಮಂಗಳೂರು ಆಗಿರ್ಬೋದು ಅಥವಾ ಆಲೂರು ಆಗಿರ್ಬೋದು ಅಥವಾ ಬೆಳಗಾಂ ಆಗಿರ್ಬೋದು, ಮೈಸೂರು ಆಗಿರ್ಬೋದು, ರಾಯಚೂರು ಆಗಿರ್ಬೋದು, ಎಲ್ಲ ಕಡೆನೂ, ಚಿಕ್ಕಮಗಳೂರು ಆಗಿರ್ಬೋದು, ಎಲ್ಲ ಕಡೆನೂ ಅಕಾಡೆಮಿಗಳಿತ್ತು. ಆ ಅಕಾಡೆಮಿಗಳು ಮತ್ತೊಮ್ಮೆ ಶುರು ಆಗುತ್ತೆ. ಮಕ್ಕಳಿಗೆ ಒಂದು ಅವರ ಶಾಲೆ ಎಲ್ಲಿದೆಯೋ ಅದರ ಹತ್ರನೇ ಆಡಬೇಕು. ಯಾಕಂದರೆ ಅವ್ರನ್ನ ನೀವು ಡಿಸ್ಪ್ಲೇಸ್ ಮಾಡಿದ್ರೆ ಆವಾಗ ತಂದೆ ತಾಯಿ ಅಯ್ಯೋ ಇಲ್ಲಪ್ಪ ನನ್ನ ಮಕ್ಕಳು ಅಲ್ಲಿ ಬೆಂಗಳೂರೋ ಅಥವಾ ಮೈಸೂರೋ ಅಲ್ಲೆಲ್ಲೋ ಹೋಗಿ ಆಡ್ತಿದ್ದಾರೆ ಅಂತ. ಎಲ್ಲ ತಾಲೂಕುಗಳಲ್ಲೂ ಅವಕಾಶ ಇದೆ ಬೆಳೆಸೋಕ್ಕೆ. ಯಾಕಂದರೆ ಕ್ರಿಕೆಟ್ ಇವಾಗ ಅಷ್ಟು ಪಾಪ್ಯುಲರು, ಎಲ್ಲರಿಗೂ ಆಡೋ ಒಂದು ಅವಕಾಶ ಇದೆ, ಬರೀ ಹುಡುಗರಿಗೆ ಮಾತ್ರ ಅಲ್ಲ, ಹುಡುಗಿರಿಗೂ ಕೂಡ. ಸೊ ಈ ಒಂದು ಕ್ರಮ ಖಂಡಿತವಾಗಿ ತಗೋತಾರೆ.
Sir, after women's world cup ಗೆದ್ದ ಮೇಲಂತೂ ತುಂಬ ಪೇರೆಂಟ್ಸ್ಗೆ ತಮ್ಮ ಹೆಣ್ಮಕ್ಳು ಕೂಡ ಕ್ರಿಕೆಟ್ ತರಬೇಕು ಅಂತ ತುಂಬ ಆಸಕ್ತಿ ಇದೆ. ಅಂಥವ್ರಿಗೆ ಯಾವ ರೀತಿ ಬೆಂಬಲ ಕೊಡೋಕ್ಕೆ ನೀವೊಂದು?
ಅದೇ ಹೇಳಿದಾಗೆ ಅಕಾಡೆಮಿ ಅಥವಾ ಮ್ಯಾಚಸ್ ಆಡಿಸ್ಬೋದು ಅಥವಾ ಟ್ಯಾಲೆಂಟ್ ಹಂಟ್ ಅಂತ ಇರ್ಬೋದು. ಸೊ ಇದೆಲ್ಲ ಒಂದು ಕಾರ್ಯಕ್ರಮಗಳಿರುತ್ತೆ. ಅದನ್ನು ಎಕ್ಸಿಕ್ಯೂಟ್ ಮಾಡೋ ಒಂದು ಭರವಸೆ, ಎಕ್ಸಿಕ್ಯೂಟ್ ಚೆನ್ನಾಗಿ ಮಾಡ್ತಾರೆ ಅಂತ ಒಂದು ಭರವಸೆ ನನಗೆ ಈ ಟೀಮ್ ಮೇಲೆ ಖಂಡಿತವಾಗಿದೆ.
ಸರ್, ಅನ್ಫಾರ್ಚುನೇಟ್ಲಿ ಆ ಸ್ಟ್ಯಾಂಪೇಡ್ ಪ್ರಕರಣದಾಗೆ ಇವತ್ತು ನೋಡಿ, ಚಿನ್ನಸ್ವಾಮಿ ಅಂದರೆ ಸಾಕು ಒಂದು ಕ್ರೇಜ್ ಇರ್ತಾಯಿತ್ತು, ಒಂದಷ್ಟು ಮ್ಯಾಚ್ ಆಡ್ತಾಯಿದ್ರು, T20 world cup ಬರ್ತಾರೆ. ನಮ್ಮಲ್ಲಿ ಯಾವುದೇ ಒಂದೇ ಒಂದು ಮ್ಯಾಚ್ ಕಂಡಕ್ಟ್ ಆಗ್ತಾಯಿಲ್ಲ. ತುಂಬ ಬೇಸರ ಇದೆ ಫ್ಯಾನ್ಸ್ಗೆ. ಅದನ್ನು ಕಮ್ಬ್ಯಾಕ್ ಮತ್ತೆ ಅಲ್ಲಿ ಆಡಿಸುವಂಥ ಪ್ರಯತ್ನಕ್ಕೆ ಯಾವ ರೀತಿ ಒಂದು ಬಣ ಸಹಾಯ?
ಅದೇ ಈ ಟೀಮ್ ಖಂಡಿತವಾಗಿ ಅದನ್ನು ನೆರವೇರಿಸುತ್ತೆ ಅಂತ ನನ್ನ ಒಂದು ಭಾವನೆ ಹಾಗೂ ಒಂದು ಭರವಸೆನೂ ಕೂಡ. ಯಾಕಂದರೆ ಖಂಡಿತವಾಗಿ ಅವತ್ತು ಏನು ನಡೀತೋ ಅದು ದುಃಖಕರ ಒಂದು ಸಂಗತಿ. ಅದನ್ನು ನಾವು ಚೇಂಜ್ ಮಾಡಲಿಕ್ಕಂತೂ ಆಗಲ್ಲ. ಬಟ್ ಮುಂದಕ್ಕೆ ಯಾವುದೇ ರೀತಿಯಾದ ಒಂದು ಅನಾಹುತ ಆಗದೇ ಇರೋ ರೀತಿಯಾಗಿ ಅಥವಾ ಅಲ್ಲಿ ಏನೇನು ನಾವು ಬದಲಾವಣೆಗಳು ತರಬೇಕು ಸ್ಟೇಡಿಯಮಲ್ಲಿ, ಅದನ್ನು ಖಂಡಿತವಾಗಿ ಮಾಡ್ತಾರೆ. ನೀವು ಹೇಳಿದಾಗೆ ನಾರ್ಮಲ್ ಸರ್ಕಮ್ಸ್ಟಾನ್ಸಸ್ ಇದ್ದಿದ್ದರೆ ವಿಮೆನ್ಸ್ ವರ್ಲ್ಡ್ ಕಪ್ ಮ್ಯಾಚ್ಗಳು ಇಲ್ಲಿ ನಡಿಬೋದಾಯಿತು ಬೆಂಗಳೂರಲ್ಲಿ. ಮೆನ್ಸ್ ವರ್ಲ್ಡ್ ಕಪ್ T20 ಬರ್ತಾಯಿದೆ, ಅದು ಮ್ಯಾಚು ಖಂಡಿತವಾಗಿ ಬೆಂಗಳೂರಿಗೊಂದು ಮ್ಯಾಚು ಮುಖ್ಯವಾದ ಒಂದು ಮ್ಯಾಚೇ ಇರೋದು. ಭಾರತ ಹಾಗೂ ಇನ್ಯಾರೋ ಇರ್ಬೋದು, ಆಸ್ಟ್ರೇಲಿಯಾ ಅಥವಾ ಇಂಗ್ಲೆಂಡ್ ಯಾರೇ ಇರ್ಬೋದು, ಆ ಒಂದು ಇಂಪಾರ್ಟೆಂಟ್ ಮ್ಯಾಚೇ ಬೆಂಗಳೂರಿಗೆ ಸಿಗ್ತಾಯಿತ್ತು.
ಸರ್ ಕೊನೆಯದಾಗಿ ಸರ್, ಟೀಮ್ ಇಂಡಿಯಾದಲ್ಲಿ ಒಂದು ಕಾಲದಲ್ಲಿ 7 ಜನದಷ್ಟು ಕ್ರಿಕೆಟ್ ಇದ್ದರು. ಈಗ ಮತ್ತೆ ಆ ರೀತಿಯಾಗಿ ಪ್ಲೇಯರ್ಸ್ ತರುವಂಥ ನಿಟ್ಟಿನಲ್ಲಿ ನೀವು ಒಂದು ಪ್ರಯತ್ನ ಮಾಡ್ತೀರಿ ಸರ್ ನಿಮ್ಮ?
ಇಲ್ಲ, ಅದು ಒಂದು ಅದೆಲ್ಲ ಬರುತ್ತೆ. ಇದೆಲ್ಲ ಮಾಡಿದ್ರೆ ನೀವು ಅದಾಗದೇ ಬರುತ್ತೆ ಅದು. ಆ ಪ್ರಯತ್ನ ಅಲ್ಲ, ಹೌದು, ಅದೇ ಈ ಎಲ್ಲ ನೀವು ಗ್ರಾಸ್ ರೂಟಲ್ಲಿ ನೀವು ಫೋಕಸ್ ಮಾಡಿದ್ರೆ ಅದು ಆಟೋಮ್ಯಾಟಿಕ್ಕಾಗಿ ಬರುತ್ತೆ ಅದು.
ವಿನಯ್, ಮನೀಶ್ ಪಂಡಿತ್ ಅವರೆಲ್ಲ ನೀವು ಮುನ್ನೆಲೆಗೆ ತಂದ್ರಿ.
ಆ process important. Thank you.
Thank you so much sir. ಇದಿಷ್ಟು ಲೆಜೆಂಡರಿ ಕ್ರಿಕೆಟರ್ ಮಾಜಿ ಆಟಗಾರರಾದ ಅನಿಲ್ ಕುಂಬ್ಳೆ ಅವರ ಮಾತು. ನಾವು ಯಾಕೆ ವೆಂಕಟೇಶ್ ಪ್ರಸಾದ್ ಅವರ ಬಣ ಬರಬೇಕು ಅನ್ನೋದನ್ನು ಅವರು ಕೇಳ್ತಾ ಇರುವಂಥದ್ದು. KSCA members ದಯವಿಟ್ಟು ಮತ ಹಾಕಿ ನಾವು ಒಂದಷ್ಟು ಬದಲಾವಣೆಯನ್ನು ತರಬೇಕು, ಗ್ರಾಮೀಣ ಭಾಗದಲ್ಲೂ ಕೂಡ ಈ ಒಂದು ಪ್ರತಿಭೆಗಳನ್ನು ಹೆಕ್ಕಿ ತರ್ತೇವೆ ಅನ್ನೋ ಮಾತುಗಳನ್ನ ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ವಿಷ್ಣುವರ್ಧನ್ ಜೊತೆ ಶಿವರಾಜ್ ಕುಮಾರ್, TV9 Bengaluru.